ಸೆಪ್ಟೆಂಬರ್ 15ರಂದು ನಡೆಯುವ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯ ಅಂಗವಾಗಿ ಮಾನವ ಸರಪಳಿ ಕಾರ್ಯಕ್ರಮದ ಪ್ರಯುಕ್ತ ಪೂರ್ವಭಾವಿ ಸಭೆ ತಹಶೀಲ್ದಾರ್ ಅರ್ಚನಾ ಭಟ್ ನೇತೃತ್ವದಲ್ಲಿ ಬಿಸಿ ರೋಡಿನ ತಾಲೂಕು ಪಂಚಾಯತ್ನ ಎಸ್ಜಿಎಸ್ವೈ ಸಭಾಂಗಣದಲ್ಲಿ ನಡೆಯಿತು. ಹೆಜಮಾಡಿ ಟೋಲ್ ಗೇಟ್ನಿಂದ ಸುಳ್ಯ ಸಂಪಾಜೆವರೆಗೆ ಸುಮಾರು 130 ಕಿಲೋಮೀಟರ್ವರೆಗೆ ಮಾನವ ಸರಪಳಿ ಕಾರ್ಯಕ್ರಮ ಆಯೋಜಿಸಲಾಗಿದ್ದು, ಬಂಟ್ವಾಳ ತಾಲೂಕಿನ ಪರಂಗಿಪೇಟೆಯಿಂದ ಮಾಣಿ ಮಿತ್ತೂರುವರೆಗೆ ಸುಮಾರು 21 ಕಿಲೋಮೀಟರ್ನವರೆಗೆ ನಡೆಯುವ ಮಾನವ ಸರಪಳಿಯನ್ನು ಯಶಸ್ವಿಯಾಗಿಸಲು ತಾಲೂಕಿನ ಜನತೆ ಸಹಕಾರ ಬೇಕು ಎಂದು ತಿಳಿಸಿದರು.
21,000 ಜನ ಬರ್ತಾರೆ. ಮತ್ತೆ ನಮ್ಮಲ್ಲಿ ಈಗ ಕಾಮಗಾರಿ ನಡೀತಾ ಇರೋದ್ರಿಂದ ಯಾವುದು ತಾರೀಖು ಬಂದ್ಬಿಟ್ಟು 15ನೇ ತಾರೀಕು, 15 ಸೆಪ್ಟೆಂಬರ್ 2024 ಬೆಳಿಗ್ಗೆ 8 ಗಂಟೆಗೆ ನಾವಲ್ಲಿ ಮಾನವ ಸರಪಳಿಯನ್ನ ಸಿದ್ಧತೆ ಮಾಡ್ಕೊಳ್ಳತಕ್ಕದ್ದು. 9 ಗಂಟೆಗೆ ಅದು ರಚನೆ ಆಗ್ಬೇಕು. ಸಿದ್ಧತೆ ಅಂದ್ರೆ ಏನು ಅಂತ ಕೇಳ್ಬೋದು ನೀವು, ಅದಕ್ಕೆ ಬರ್ತೀನಿ ನಾನು. ಮತ್ತೆ 9 ಗಂಟೆಗೆ ಸರಪಳಿ ರಚನೆ ಆಗ್ಬೇಕು. 9ರಿಂದ 9:15ರೊಳಗೆ ಛಾಯಾಚಿತ್ರ ತೆಗೆಯೋದು, ಅಂದ್ರೆ ಅದರದ್ದು ನಾವು ಡ್ರೋನ್ ಮೂಲಕ ಮತ್ತೆ ವಿವಿಧ ಇದರಲ್ಲಿ ಒಂದು ಛಾಯಾಚಿತ್ರ ತೆಗೆಯೋದು. 9:15ಕ್ಕೆ ಸಂವಿಧಾನ ಪೀಠಿಕೆಯ ವಾಚನ, ಪ್ರಿಯಾಂಬಲ್ ಆಫ್ ಕಾನ್ಸ್ಟಿಟ್ಯೂಷನ್ ಒಂದು ನಾವು ಪಠಣ ಮಾಡ್ತೀವಿ ಇಲ್ಲಿ. 9:30ಕ್ಕೆ ಜೈ ಹಿಂದ್ ಮತ್ತು ಜೈ karnataka ಹಾಗೂ ಸಿಹಿ ತಿಂಡಿ ವಿತರಣೆ.